ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಅಂತ ಕೇಳ್ಕೊತೀನಿ. ಪೂರ್ವಿ ಕೋರ್ಟಿಂದ ಆಚೆ ಬಂದ್ಬಿಟ್ಟು ಹುಡುಕ್ತಾ ಇರ್ತಾಳೆ. ಆಗ ಸ್ನೇಹ ಅಲ್ಲೇ ನಿಂತಿರ್ತಾಳೆ. ಅಯ್ಯೋ ಅದಕ್ಕೆ ಇಲ್ಲೇ ನಿಂತಿದ್ದಾರೆ, ಅಮ್ಮ ಅಮ್ಮ ಬೇಗ ಬಾ ಅಮ್ಮ, ಅದಕ್ಕೆ ಇಲ್ಲೇ ನಿಂತಿದ್ದಾರೆ ಅಂತ ಹೇಳ್ತಾರೆ. ಆಗ ಬರ್ತಾಳೆ ಸ್ನೇಹ ಅಂತಾರೆ. ಆಂಟಿ ಯಾವಾಗ ಬಂದರೆ ಎಲ್ಲರೂ? ಆಗಲೇ ಬಂದ್ವಮ್ಮ ಅಂತ ಹೇಳ್ತಾರೆ. ಈ ಸರಿ ಕೇಸು ಸೋಲ್ಬಾರ್ದು ಸ್ನೇಹ, ಯಾವುದೇ ಕಾರಣಕ್ಕೂ ಆ ಪ್ರೇಮ ವಿರುದ್ಧನೇ ಆಗಬೇಕು. ರಾಮ್ ಅವಳಿಂದ ದೂರ ಆಗಬೇಕು, ನನ್ನ ಮಗನಿಂದ ಅವಳಿಂದ ದೂರ ಹೋಗಬೇಕು. ಇಲ್ಲ ಆಂಟಿ, ನಾವು ಮಾಡಿರೋ ಪ್ಲಾನ್ ಫೇಲ್ ಆಗಲ್ಲ ಆಂಟಿ, ಯಾವುದೇ ಕಾರಣಕ್ಕೂ ಅಂತ ಹೇಳ್ತಾರೆ. ಅದಕ್ಕೆ ನೀವು ಆದಷ್ಟು ಬೇಗ ನಮ್ಮ ಮನೆಗೆ ಬರಬೇಕು ಅಂತ ಹೇಳ್ತಾರೆ. ನೋಡಿ ನೋಡಿ ಇವರೇ ನಮ್ಮ ಲಾಯರು, ಇವರು ಯಾವ ಕೇಸನ್ನು ಕೂಡ ಯಾವತ್ತೂ ಕೂಡ ಸೋತಿಲ್ಲ. ಹಾಗಾಗಿ ಈ ಕೇಸ ಅಲ್ಲ ಅದೆಲ್ಲ ಯಾವ ಲೆಕ್ಕ ಬಿಡಿ ಆಂಟಿ ಅಂತ ಹೇಳ್ತಾರೆ. ಹೌದು, ಅದಕ್ಕೆ ನೀವು ಆದಷ್ಟು ಬೇಗ ನಮ್ಮ ಮನೆಗೆ ಬರಬೇಕು. ನೋಡ್ದಾ ಪೂರ್ವಿ ಆಗಲೇ ನಿನ್ನ ಅದಕ್ಕೆ ಅಂತ ಕರೆಯೋಕ್ಕೆ ಶುರು ಮಾಡಿದ್ದಾರೆ. ಅವಳಿಗೂ ಕೂಡ ನಿಮ್ಮ ಕಂಡ್ರೆ ಅಷ್ಟಿಷ್ಟ. ಆದಷ್ಟು ಬೇಗ ರಾಮ್ ಮತ್ತು ನಿಮ್ಮನ್ನ ಮದುವೆ ಆಗಬೇಕಮ್ಮ ಅಂತ ಹೇಳ್ತಾರೆ. ಹೌದು ಆಂಟಿ, ನನಗೂ ಇರೋದು ಅದೇ ಆಸೆ ಆಂಟಿ, ಅದೇ ಖುಷಿಯಲ್ಲಿ ನಾನು ಇದ್ದೀನಿ. ಆದಷ್ಟು ಬೇಗ ಆದಷ್ಟು ಬೇಗ ನಾನು ರಾಮ್ ಜೊತೆ ಮದುವೆ ಆಗಬೇಕು ಅನ್ನೋದೇ ನನಗೂ ಖುಷಿ ಆಂಟಿ. ಹೌದಮ್ಮ, ಆ ಪ್ರೇಮನ್ ಕತೆ ಮುಗಿಬೇಕು ಇವತ್ತಿಗೆ, ಅವಳಿ ಮನೆಯಿಂದ ತೊಲಗಬೇಕು ಅಂತ ಹೇಳ್ತಾರೆ. ಸರಿ ಆಯಿತು, ಮನೆಯವ್ರು ಯಾರಾದರೂ ನೋಡಿದ್ರೆ ತೊಂದರೆ ಆಗುತ್ತೆ, ನಾವು ಸಿಗೋಣ ಅಂತ ಹೋಗ್ತಾರೆ. ಇನ್ನೊಂದು ಕಡೆ ಧನರಾಜ್ ಅವರು ಬರ್ತಾರೆ. ಏನಮ್ಮ ಸ್ನೇಹ, ಮಾಡಿದ ಪ್ಲ್ಯಾನ್ ಎಲ್ಲ ವರ್ಕ್ ಆಗ್ತಿದ್ಯಾ? ಹೌದು ಡ್ಯಾಡಿ, ನಾವು ಹೇಗೆ ಪ್ಲ್ಯಾನ್ ಮಾಡಿದ್ದು ಅದೇ ರೀತಿ ವರ್ಕ್ ಆಗ್ತಿದೆ. ಈ ಸರಿ ಪ್ರೇಮ ಮಣ್ಣು ಮುಕ್ಲೇಬೇಕು, ಅವಳಿಗೆ ಸರಿಯಾಗಿ ಅವಮಾನ ಆಗಬೇಕು, ಹಾಗೆ ಮಾಡಿದ್ದೀನಿ ಡ್ಯಾಡಿ ಅಂತ ಹೇಳ್ತಿರ್ತಾರೆ. ಹಾಗೆ ಎಲ್ಲರೂ ಕೂಡ ಕೋರ್ಟ್ಗೆ ಬರ್ತಾರೆ, ಎಲ್ಲರೂ ಕೂಡ ಜಡ್ಜ್ ಬರ್ತಾರೆ. ಹಾಗೆ ಎಲ್ಲರೂ ಕೂಡ ಅವರಿಗೆ ಗೌರವನ ಸಲ್ಲಿಸಿ ನಮಸ್ಕಾರನ ಮಾಡಿ ಕೂರ್ತಾರೆ. ಏನಿದು ಇವತ್ತು ಯಾವ ಕೇಸು ಅಂತ ಹೇಳ್ತಾರೆ. ಆಗ ಆ ಕೇಸ್ ನಂಬರ್ನ ಕೂಗ್ತಾರೆ. ಪ್ರೇಮ ಅವ್ರ ಕೇಸು ಬನ್ನಿ ಅಂತ ಹೇಳ್ತಾರೆ. ಪ್ರೇಮಗೆ ಫುಲ್ಲು ಭಯ ಆಗುತ್ತೆ, ಫುಲ್ಲು ಢವ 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 ಅಂತಿರುತ್ತೆ. ಆಗ ಕಲ್ಯಾಣಿ ಅಮ್ಮ, ನೀನೇನು ಹೆದರ್ಕೋಬೇಡ ಆಯಿತಾ, ಧೈರ್ಯವಾಗಿ ಮಾತಾಡು, ನೀನೇನು ಕೂಡ ಮುಚ್ಚುಮರೆ ಮಾಡಬೇಡ, ಧೈರ್ಯವಾಗಿ ಏನೇ ಇದ್ದರೂ ಎಲ್ಲನೂ ಕೂಡ ಹೇಳು ಆಯಿತಾ ಅಂತ ಹೇಳ್ತಾರೆ. ಹ್ಞೂ ಸರಿ ಆಯಿತು ಅತ್ತೆ, ನೀನು ಧೈರ್ಯ ಕಳ್ಕೊಂಡ್ರೆ ನಾವು ಆಮೇಲೆ ತಪ್ಪು ಮಾಡಿದ್ದೀವಿ ಅಂತ ಗೊತ್ತಾಗುತ್ತೆ ಆಯಿತಾ ಅಂತ ಹೇಳ್ತಾರೆ. ಸರಿ ಅತ್ತೆ ಆಯಿತು ಅಂತ ಹೇಳ್ಬಿಟ್ಟು ಪ್ರೇಮ ಕಟ್ಟೆಕಟ್ಟೆಗೆ ಬಂದು ನಿಲ್ತಾಳೆ. ಎಲ್ಲರಿಗೂ ಕೂಡ ನಮಸ್ಕಾರನ ಮಾಡ್ತಾರೆ. ನಿಮ್ಮ ಹೆಸರೇನಮ್ಮ ಅಂತ ಕೇಳ್ತಾರೆ. ಪ್ರೇಮ ಅಂತ ಹೇಳ್ತಾರೆ. ಪ್ರೇಮ ಅವ್ರ ಕಡೆ ಲಾಯರ್ ಯಾರಿದ್ದೀರಾ, ಅವರು ವಾದ ಮಾಡಿ ಅಂತ ಹೇಳ್ತಾರೆ. ಆಗ ಅವ್ರ ಕಡೆ ಲಾಯರು ಸುನೀತಾ ಅವರು ಬರ್ತಾರೆ. ಆಗ ನೋಡಿ, ನಮ್ಮ ಕಕ್ಷಿದಾರರು ಏನೋ ತಪ್ಪಾಗಿ ಈ ಅಪೀಲ್ನ ಸಲ್ಲಿಸಿದ್ದಾರೆ, ದಯವಿಟ್ಟು ಈ ಕೇಸ್ನ ಇಲ್ಲಿಗೆ ಕ್ಲೋಸ್ ಮಾಡಬೇಕು, ಅವರಿಗೆ ಗೊತ್ತಿಲ್ಲದಲೇ ಇದೊಂದು ಕೇಸು ನಡೆದೋಗಿದೆ, ಅಪೀಲ್ ಆಗಿದೆ ಅಂತ ಹೇಳ್ತಾರೆ. ಆಗ ಹೌದು ಸ್ವಾಮಿ, ನನಗೆ ಗೊತ್ತಿಲ್ಲದಲೇ ಈ ಕೇಸ್ನ ನಾನು ಹಾಕಿದ್ದೀನಿ, ನಾನು ಯಾವುದೇ ಕಾರಣಕ್ಕೂ ಅದು ನಾನು ಇಷ್ಟಪಟ್ಟು ಮದುವೆ ಆದರೂ ಈ ಥರ ಕೋರ್ಟಿಗೆ ಅಪೀಲ್ ನಾನು ಯಾಕೆ ಸಲ್ಲಿಸಲಿ ಅಂತ ಹೇಳ್ತಾರೆ. ಆಗ ಇನ್ನೊಬ್ಬರು ಲಾಯರ್ ಕೂಡ ಇರ್ತಾರೆ. ಅದು ಹೇಗೆ ಸಾಧ್ಯನಮ್ಮ ನೀನು, ಹಾಂ ಅದು ಹೇಗೆ ನಿನಗೆ ಗೊತ್ತಿಲ್ದಲೇ ನೀನು ಈ ಅಪೀಲ್ ಮಾಡೋಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಇಲ್ಲ ಸರ್, ನಾನು ಇದನ್ನು ಕೇಸ್ನ ಹಾಕಿಲ್ಲ, ನಾನೇ ಇಷ್ಟಪಟ್ಟು ಮದುವೆಯಾಗಿ ನಾನು ಹಾಕ್ತೀನಾ ಅಂತ ಹೇಳ್ತಾರೆ. ನಿಮ್ಮ ಮದುವೆ ಎಲ್ಲ ಹೇಗಾಯಿತು ಹೇಳಿ ನೋಡೋಣ ಅಂತ ಕೇಳ್ತಿರ್ತಾರೆ. ಆಗ ಎಲ್ರಿಗೂ ಸ್ವಲ್ಪ ಬೇಜಾರು ಆಗಿ ಆತಂಕ ಆಗ್ತಿರುತ್ತೆ. ನೀವು ಇಷ್ಟಿಲ್ಲದ ಮದುವೆ ಆಗಿರೋದು ಇಲ್ಲಿ ಅಂತ ಹೇಳ್ತಾರೆ. ಇಲ್ಲ ಸರ್, ನೋಡಿ ಅದಕ್ಕೆ ಸಾಕ್ಷಿಯಾಗಿ ನನ್ನ ಹತ್ರ ಇದೆ, ಅವರು ಕೋರ್ಟಿಗೆ ಸಲ್ಲಿಸಿರೋದು ಅಂತ ಹೇಳ್ತಾರೆ. ಅದರಲ್ಲೂ ಅವ್ರಿಗೆ ಈ ಮದುವೆ ಕೂಡ ಫಸ್ಟೇ ಇಷ್ಟ ಇರಲ್ಲ, ಅದಕ್ಕೋಸ್ಕರ ಇದನ್ನು ಹೇಳ್ತಾರೆ. ಆಗ ಪ್ರೇಮ ಕಡೆ ಲಾಯರು, ಇಲ್ಲ ಸರ್ ಇವರು ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳಿದಾಗ ನನ್ನ ಹತ್ರ ಬಲವಾದ ಸಾಕ್ಷಿ ಇದೆ ನೋಡಿ, ಇದ್ರ ಮೇಲೆ ಸಹಿ ಮಾಡಿದ್ದಾರೆ, ನೋಡಮ್ಮ ಪ್ರೇಮ ಇದು ಯಾರು ಸಹಿ ಮಾಡಿರೋದು ಅಂತ ಕೇಳ್ತಾರೆ. ಇದು ನಿಂದೇನಾ ಸಹಿ ಅಂತ ಕೇಳ್ತಾರೆ. ಹ್ಞೂ ಹೌದು ಸರ್, ಇದು ನಂದೇನೆ ಅಂತ ಹೇಳ್ತಾರೆ. ನೀನು ಸಹಿ ಮಾಡ್ದಲೇ ನಮ್ಗೆ ಕೋರ್ಟಿಗೆ ಇದು ಅಪೀಲ್ ಬರಲ್ಲಮ್ಮ, ಹಾಗಾಗಿ ಇದು ನೀನೇ ಮಾಡಿದ್ಯಾ ಸಹಿ, ಇನ್ನೊಂದ್ಸಲ ನೋಡಿ ಹೇಳು ಅಂತ ಹೇಳ್ತಾರೆ. ಹೌದು ಸರ್, ನಾಂದೇ ಸಹಿ ಇದು, ನಾನೇ ಸೈನ್ ಮಾಡಿರೋದು ಅಂತಾರೆ. ಆಗ ಕಲ್ಯಾಣಿ ಅಮ್ಮಂಗೆ ಒಂದು ಕಡೆ ಫುಲ್ಲು ಹಾಗೆ ಶಾಕ್ ಆಗುತ್ತೆ. ನೋಡಿದ್ರಾ, ಇದೇ ಐ ವಿಟ್ನೆಸ್ಸು, ಇದ್ರ ಮೂಲಕನೇ ಅವ್ರು ಹೇಗೆ ನಾನು ಕೋರ್ಟಿಗೆ ಅಪೀಲ್ ಮಾಡಿಲ್ಲ ಅಂತ ಹೇಳ್ತಾರೆ. ಇಲ್ಲೇ ಗೊತ್ತಾಗ್ತಿಲ್ವಾ ಅವರು ಎಷ್ಟು ತುಂಬ ಗಾಬರಿ ಆಗಿದ್ದಾರೆ ಅಂತ, ಏನೋ ಬೇಕು ಅಂತ ಕಳಿಸಿದ್ದಾರೆ ಅಂತ ಅನ್ಕೊಂಡಿರ್ಬೋದು. ಆದರೆ ಅವ್ರ ಮುಖದಲ್ಲಿ ಭಯ ಎದ್ದು ಕಾಣ್ತಿದೆ. ಅವ್ರ ಮನೆಯವರೆಲ್ಲ ಸೇರಿ ಭಯ ಹುಟ್ಟಿಸಿ ಕೇಸ್ನ ವಾಪಸ್ ತಗೋಬೇಕು ಅಂತ ಏನೋ ಎದುರಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇಲ್ಲ ಸರ್, ನಾನು ಆ ಥರ ಏನು ಮಾಡಿಲ್ಲ ಅಂತ ಹೇಳ್ತಾರೆ. ಆಯಿತು, ಹಾಗಾದರೆ ನೀನು ಯಾವ ರೀತಿ ಮದುವೆ ಆದೆ ಹೇಳಿ? ನೀನು ರಾಮ್ನ ತುಂಬ ಇಷ್ಟಪಟ್ಟು ಮದುವೆ ಆದಮ್ಮ, ಎಲ್ಲ ಸಮ್ಮುಖದಲ್ಲೂ ಮದುವೆ ಆದ ಹೇಳು ಅಂತ ಕೇಳ್ತಿರ್ತಾರೆ. ಆಗ ರಾಮ್ಗೆ ಸಾರಿ ಪ್ರೇಮಗೆ ಸ್ವಲ್ಪ ಭಯ ಆಗುತ್ತೆ ಸರ್. ಆಗ ಪ್ರೇಮ ಕಡೆ ಲಾಯರು, ಇವರು ನಮ್ಮ ಕಕ್ಷಿದಾರನ ಮಾನಸಿಕವಾಗಿ ದುರ್ಬಲ ಮಾಡಿ ಅವ್ರಿಗೆ ಕೇಳಬಾರ್ದು ಕ್ವಶನ್ಸನ್ನ ಕೇಳ್ತಾ ಇದ್ದಾರೆ ಸರ್ ಅಂತ ಹೇಳ್ತಾರೆ. ಇಲ್ಲ, ನೀವು ಏನು ಮುಂದುವರ್ಸಿ ಸರ್ ಅಂತ ಹೇಳ್ತಾರೆ. ಹೌದು, ಪ್ರೇಮ ಮನಸ್ಥಿತಿ ಸರಿಯಾಗಿಲ್ಲ ಸರ್, ಅವರು ಏನೇನೋ ಕನ್ವರಿಸ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಅವ್ರನ್ನೇ ಕೇಳಿ ಅವ್ರು ಯಾವ ರೀತಿ ಮದುವೆ ಆದರೂ ನೋಡೋಣ ಅಂತ. ಅವ್ರು ಎಲ್ಲರೂ ಒಪ್ಪಿ ಮದುವೆ ಆದ್ರಾ? ಇಲ್ಲ, ಅವ್ರನ್ನ ಹೊತ್ಕೊಂಡೋಗಿ ರಾಮ್ನ ತಳ್ಳಿ ಕಟ್ಟಿರೋದು. ಅವ್ರ ಬಾಯಿಂದನೇ ಕೇಳಿ ಸರ್, ಪ್ರೇಮ ಹೇಗೆ ಮದುವೆ ಆದರು ಅಂತ ಹೇಳ್ತಿರ್ತಾರೆ. ಆಗ ಪ್ರೇಮ ಹಳೆದನ್ನೆಲ್ಲ ಮಾಡಿದ್ದೆಲ್ಲನೂ ನೆನ್ಸ್ಕೊತಾ ಇರ್ತಾಳೆ. ರಾಮ್ ಕಾರ್ ಡಿಕ್ಕಿಲಿ ಸಿಕ್ಕಿದ್ದು, ಆಮೇಲೆ ಮದುವೆ ಮಂಟಪಕ್ಕೆ ಹೋಗಿದ್ದು, ಅಲ್ಲೆಲ್ಲ ಜನರಿಗೂ ಸಿಕ್ಕಿದ್ದು, ರಾಮೇ ನನ್ನ ಗಂಡ ಅಂತ ಅವನೇ ತಾಳಿ ಕಟ್ಟಿದ್ದು ಅಂತ ಹೇಳಿದ್ದು ಎಲ್ಲನೂ ಕೂಡ ನೆನ್ಸ್ಕೊತಾ ಇರ್ತಾರೆ. ಹೇಳಮ್ಮ, ಯಾಕೆ ಹೇಳಲಿಲ್ಲ ಹೇಳು, ಯಾಕೆ ಸುಮ್ಮನಾಗ್ಬಿಟ್ಟಿದ್ಯಾ? ಫಸ್ಟು ಬೇರೆಯವ್ರ ಜೊತೆ ಮದುವೆ ಆಗಿತ್ತು, ಆಮೇಲೆ ರಾಮ್ ಅವ್ರನ್ನ ಹೊತ್ಕೊಂಡೋಗಿ ಮದುವೆ ಆದರು. ಇಲ್ಲೇ ಗೊತ್ತಾಗ್ತಿದೆ ಸರ್, ಈ ಮದುವೆ ಅವಳಿಗೆ ಇಷ್ಟ ಇರಲ್ಲ, ಹಾಗಾಗಿ ಈ ಅಪೀಲ ಕೇಸ್ನ ಅಲ್ಲಿಗೆ ಸಲ್ಲಿಸಿದ್ದಾರೆ. ಹಾಗಾಗಿ ನೀವು ಅವರಿಗೆ ಒಪ್ಪಿಗೆ ಕೊಟ್ಟು ಇವತ್ತೇ ಅವರು ಅಮಾನತನ್ನ ಮಾಡಬೇಕು ಅವ್ರ ಮದುವೆನ ಅಂತ ಕೇಳ್ಕೊತಿದ್ದೀವಿ ಅಂತ ಹೇಳ್ತಾರೆ ಲಾಯರು. ನೋ, ಇಲ್ಲ ಸರ್, ನನಗಿಷ್ಟ ಇಲ್ಲ, ನಾನು ಈ ಕೇಸ್ನ ಹಾಕೇ ಇಲ್ಲ ಸರ್, ನನಗೆ ಈ ಅಮಾನತು ಬೇಡ ಸರ್, ನನಗಿದು ನಾನೇನು ಮಾಡಿಲ್ಲ, ನಾನು ಯಾವುದೇ ಕಾರಣಕ್ಕೂ ಈ ಅಪೀಲ್ನ ಸಲ್ಲಿಸಿಲ್ಲ ಸರ್, ದಯವಿಟ್ಟು ನಂಬಿ ಅಂತ ಹೇಳ್ತಿರ್ತಾರೆ. ಯಾಕೆ ನಂಬಕ್ಕಾಗ್ತಿಲ್ವಾ? ನನ್ನ ಹತ್ರ ಇನ್ನೂ ಒಂದು ಸಾಕ್ಷಿ ಇದೆ ಆಯಿತಾ, ನಾನು ಅದನ್ನು ಕರ್ಸೋಣ ಅಂತ ಕೇಳ್ತಾರೆ.
ಇಲ್ಲ ಸರ್, ಇದೆಲ್ಲ ಸುಳ್ಳು, ನಾನಂತೂ ಯಾವ ಸಹಿ ಕೂಡ ಹಾಕಿಲ್ಲ, ನಾನು ಕೇಸ್ ಕೂಡ ಹಾಕಿಲ್ಲ, ಇಲ್ಲಿ ಯಾರೋ ಏನೋ ಬೇಕು ಅಂತ ಇಲ್ಲಿ ಸಂಚನ್ನ ಹೂಡಿದ್ದಾರೆ ಅಂತ ಹೇಳ್ತಾರೆ. ಆಗ ಲಾಯರ್ನ ಬಾಯಿ ಮುಚ್ಚೋಕ್ಕಾಗುತ್ತಾ? ಇಲ್ಲ, ನೀವು ಸಲ್ಲಿಸಲೇ ಈ ಕಾರ್ಡ್ ನಮಗೆ ಬರೋಕ್ಕೆ ಸಾಧ್ಯ ಇಲ್ಲ, ಏನು ಆಟ ಆಡ್ತಿದ್ದೀರಾ? ಹಾಂ, ನನಗೆ ನಾನೇ ಇಷ್ಟಪಟ್ಟು ಮದುವೆಯಾಗಿ ಈಗ ನಾನೇ ಅಮಾನತು ಮಾಡ್ತೀನಾ ಹೇಳಿ ಅಂತ ಹೇಳ್ತಾರೆ. ಹಂಗಿದ್ದವರು ನೀವು ಯಾಕ್ರಿ ಅಲ್ಲಿಗೆ ಅಪ್ಪೀಲ್ ಸಲ್ಲಿಸ್ಬೇಕಿತ್ತು? ನಿಜ ಒಪ್ಕೊಳ್ಳಿ ಏನು ಅಂತ, ಇಲ್ಲ ಅಂತ ಅಂದರೆ ಕಠಿಣ ಶಿಕ್ಷೆ ತಗೋಬೇಕಾಗುತ್ತೆ ಅಂತ ಹೇಳ್ತಾರೆ. ಆಗ ಪ್ರೇಮ ಕಡೆ ಲಾಯರವರು, ಸರ್ ಇವರು ನಮ್ಮ ಕ್ಲೈಂಟ್ನ ತುಂಬ ಎದುರಿಸ್ತಾ ಇದ್ದಾರೆ, ಬೇಕು ಬೇಕು ಅಂತ, ಇದನ್ನು ಕೇಸ್ನ ಮುಂದೂಡಬೇಕು ಅಂತ ಕೇಳ್ಕೊತಾ ಇದ್ದೀನಿ ಅಂತ ಕೇಳ್ತಿರ್ತಾರೆ. ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ, ನನ್ನ ಹತ್ರ ಇನ್ನೊಂದು ಬಲವಾದ ಸಾಕ್ಷಿ ಇದೆ ಪ್ರೇಮ ಪರವಾಗಿ, ಅದನ್ನು ನೋಡಿದ ಮೇಲೂ ಕೂಡ ನೀವು ಈ ಕೇಸ್ನ ಡಿಕ್ಲೇರ್ ಮಾಡ್ಬೋದು ಸರ್ ಅಂತ ಹೇಳ್ತಾರೆ. ಅದೇ ನನ್ನ ಹತ್ರ ಐ ವಿಟ್ನೆಸ್ ಇರೋದು, ಬನ್ನಿ ಅಂತ ಕೇಳ್ತಾರೆ. ಆಗ ಬಂದು ಕೇಳ್ತಾರೆ, ಅಲ್ಲೊಬ್ಬ ವೇದ್ ಅಂತ ಅವನ ಹೆಸರು, ಅವಳು ಸ್ನೇಹನೇ ಆ್ಯಕ್ಚುಲಿ ಕರ್ಸಿರ್ತಾನೆ. ಆಗ ಬರ್ತಾರೆ, ನಮಸ್ಕಾರ, ನಿನ್ನ ಹೆಸರೇನು ಅಂತ ಹೇಳ್ತಾರೆ. ನನ್ನ ಹೆಸರು ವೇದ ಸರ್ ಅಂತ ಹೇಳ್ತಾರೆ. ಹೌದು, ನೀನು ಏನಾಗಬೇಕಿತ್ತು, ಯಾಕೆ ಬಂದಿದ್ಯಾ ಅಂತ ಎಲ್ಲ ಕೇಳ್ತಿರ್ತಾರೆ. ನಾನು ಪ್ರೇಮ ಅವರ ಬಾಯ್ ಫ್ರೆಂಡು ಸರ್ ಅಂತ ಹೇಳ್ತಾರೆ. ಏನು ಬಾಯ್ ಫ್ರೆಂಡಾ, ನಿನಗೆ ಬಾಯ್ ಫ್ರೆಂಡ್ ಬೇರೆ ಇದ್ನಮ್ಮ ಅಂತ ಲಾಯರು ಕೇಳ್ತಾರೆ. ಅಯ್ಯೋ ಇಲ್ಲ ಸರ್, ನನಗೆ ಇವ್ನು ಯಾರು ಅಂತಲೇ ಗೊತ್ತಿಲ್ಲ, ನೀನು ಮಧ್ಯದಲ್ಲಿ ಮಾತಾಡಬೇಡಮ್ಮ, ನಾವು ಅವನ್ನ ಎಂಕ್ವೈರಿ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಸರಿ ಸರ್, ನಾನು ಪ್ರೇಮನು ಒಂದು 5 ವರ್ಷದಿಂದ ಲವ್ ಮಾಡ್ತಿದ್ದೀವಿ ಸರ್ ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಫುಲ್ಲು ಶಾಕ್ ಆಗುತ್ತೆ. ಆ ಮಧ್ಯದಲ್ಲಿ ಇವನು ಯಾರಪ್ಪ ಬಂದನೋ ಅಂತ ಅಲ್ಲಿ ಕರ್ಕೊಂಬಂದಿರೋದೇ ಸ್ನೇಹ ಅಂತ ಹೇಳ್ಬೋದು. ಹೌದು, ಇವಳು ಫಸ್ಟಿಗೆ ಅವರಪ್ಪ ತುಂಬ ಸ್ವಾಭಿಮಾನಿ, ಅವರಪ್ಪಂಗೆ ಎದುರ್ಕೊಂಡು ಮದುವೆಗೆ ಒಪ್ಕೊಂಡಿದ್ಲು. ರಾಮ್ ಅವ್ರ ಅಣ್ಣನ ಜೊತೆ ಫಸ್ಟು ಮದುವೆ ಫಿಕ್ಸ್ ಆಗಿತ್ತು. ಆಮೇಲೆ ಆ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ರಾಮ್ ಅವನ್ನ ಹೊತ್ಕೊಂಡೋಗಿ ಮದುವೆ ಆದ. ಹಂಗಾಗಿ ಎಲ್ರಿಗೂ ಗೊತ್ತಾಗಿ ಮದುವೆ ಮಂಟಪದಲ್ಲಿ ಮದುವೆ ಮಾಡಿದರು. ಆ ವಿಷಯ ಮನೇಲೂ ಹೇಳೋಕ್ಕಾಗ್ದಿರೇನು ಅವಳು ಗಾಬರಿಯಾಗಿ ನನ್ನ ಅವಳ ವಿಷಯನ ಹೇಳಲೇ ಇಲ್ಲ ಸರ್, ನಾನಿಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್, ನನಗೆ ಇವ್ನು ಯಾರು ಅಂತಲೇ ಗೊತ್ತಿಲ್ಲ ಸರ್ ಅಂತ ಹೇಳ್ತಿರ್ತಾಳೆ. ಮಹಾದೇವನಿಗೆ ತುಂಬ ಕೋಪ ಬಂದು, ಹೇ ಯಾರಲ್ಲ ನೀನು, ಯಾಕಲ ಹಿಂಗಾಡ್ತಿದ್ಯಾ ಅಂತ ಜೋರಾಗಿ ಗದರಿಸ್ತಾ ಇರ್ತಾನೆ. ಆಗ ಕಲ್ಯಾಣಿ, ಹೀಗೆಲ್ಲ ಆಡ್ಬಾರ್ದು ಕಣೋ, ಸುಮ್ಮನೆ ಕೂರು, ಕೋರ್ಟಿದು ಇದು ಹೊರ್ಗಡೆ ಅಲ್ಲ, ಯಾಕಿಷ್ಟು ಕೋಪಾವೇಶ, ಅಲ್ಲಿ ವಿಚಾರಿಸ್ತಿದ್ದಾರೆ ತಾನೇ, ನೀನು ಸುಮ್ಮನೆ ಕೂರು ಅಂತ ಹೇಳ್ಬಿಟ್ಟು ಕೂರಿಸ್ತಾರೆ. ಸರ್ ನಿಜವಾಗ್ಲೂ ನನಗೆ ಇವ್ನು ಯಾರು ಅಂತ ಗೊತ್ತಿಲ್ಲ, ಇವ್ನು ನೋಡ್ತಿರೋದೇ ನಾನು ಇವತ್ತು ಸರ್, ದಯವಿಟ್ಟು ನನ್ನ ನಂಬಿ, ಈ ಕೇಸಲ್ಲಿ ಏನೋ ಮೋಸ ನಡೀತಿದೆ ಸರ್ ಅಂತ ಹೇಳ್ತಿರ್ತಾರೆ. ಯಾಕೆ ಪ್ರೇಮ ಹೀಗೆ ಸುಳ್ಳು ಹೇಳ್ತಿದ್ಯಾ ನೀನು ಅಂತ ಹೇಳ್ತಾರೆ. ನಿಮ್ಮಪ್ಪ ಇದ್ದಾರಂತೆ ಭಯ ಪಡ್ತಿದ್ಯಾ ಅಂತ ಹೇಳ್ತಾರೆ. ಆಗ ಅವ್ರ ಕಡೆ ಅಂತ ಲಾಯರು ಹೇಳ್ತಾರೆ, ದಯವಿಟ್ಟು ಈ ಕೇಸಲ್ಲಿ ತುಂಬಾ ಟ್ವಿಸ್ಟ್ ಇದೆ, ಈ ಕೇಸ್ನ ಮುಂದೂಡ್ಬೋದಾ ಸರ್ ಅಂತ ಹೇಳ್ತಿರ್ತಾರೆ. ಅವ್ರ ಕಡೆ ಲಾಯರು, ಇಲ್ಲ ಬೇಡ ಸರ್, ಏನಾದರೂ ಅಕಸ್ಮಾತು ಈ ಕೇಸ್ನ ನಾವು ಮುಂದೂಡ್ತಾ ಹೋದರೆ ಅವ್ರ ಕಡೆ ಇರುವಂಥವ್ರು ಅವನನ್ನು ಬೆದರಿಸಿ ಬೆದರಿಸಿ ಏನಾದರೂ ಮಾಡಿಬಿಡ್ತಾರೆ, ದಯವಿಟ್ಟು ಈ ಕೇಸ್ನ ಇವತ್ತೇ ನೀವು ಮುಗಿಸ್ಬೇಕು, ಇವತ್ತೇ ಈ ಅಮಾನತಿಗೆ ನೀವು ಅರ್ಜಿ ಸಲ್ಲಿಸಿ ಪ್ರೇಮ ಮತ್ತು ರಾಮ್ ಇಬ್ಬರು ಕೂಡ ಒಂದು ಮದುವೆನ ರದ್ದುಗೊಳಿಸ್ಬೇಕು ಅಂತ ಹೇಳ್ತಿರ್ತಾರೆ. ಆಗ ಧನರಾಜ್ಗೆ ಒಂದು ಕಡೆ ಫುಲ್ಲು ಖುಷಿ ಆಗ್ತಿರುತ್ತೆ. ಆ ಬಂದಿರುವಂಥ ಅವನು ವೇದ್ ತುಂಬ ಭಯಪಟ್ಟಿರ್ತಾನೆ. ಇಲ್ಲ ಸರ್, ನಾನು ನಿಜಾನೇ ಹೇಳ್ತಿದ್ದೀನಿ, ನಾನು ಪ್ರೇಮ 5 ವರ್ಷದಿಂದ ಪ್ರೀತಿ ಮಾಡ್ತಿದ್ವಿ ಅಂತ ಅಲ್ಲಿ ಜೋರಾಗಿ ಹೇಳ್ತಾ ಇರ್ತಾನೆ. ಆದರೂ ಕೂಡ ಈ ಕೇಸಸ್ನ ಒಂದು ಮುಂದೂಡ್ತಾರೆ, ಒಂದು 10 ನಿಮಿಷ ಬಿಟ್ಕೊಂಡು ಅಂತ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. Thank you.